ನಮ್ಮ ಕಸದ ಘಟಕ ಇದು, ಕಸದ ಘಟಕ ಇದು.
ಅಲ್ಲ, ಕಾರ್ಖಾನೆ.
ಕಣ್ಣೂರು ಗ್ರಾಮ ಪಂಚಾಯತಿ ವತಿಯಿಂದ ಕಸದ ಘಟಕ ಮಾಡ್ಕೊಂಡಿದ್ದೀವಿ. ನಮ್ಮ ಪಂಚಾಯತಿ ಕಸನ ಘಟಕದಲ್ಲಿ ಸೆಗ್ರಿಗೇಟ್ ಮಾಡ್ತೀವಿ. ನಮ್ಮ ನಮ್ಮ ಊರ್ಗೊಂದು ಮನೆಗೊಂದು ತಿಪ್ಪೆ ಇರ್ತದೆ. ಊರ್ಕೆಲ್ಲ ಒಂದೇ ತಿಪ್ಪೆ ಇರ್ತದಾ? ಊರ್ಕೆಲ್ಲ ಒಂದೇ ತಿಪ್ಪೆ ಇರ್ತದಾ? ಇವ್ನ್ಗಂತ ಹೋಗ್ತಾ ಇದ್ರೆ ಎಲ್ಲೆಲ್ಲಿ ಚಿಕನ್ ಬುಚ್ಚರ್ಸ್ ಇರ್ತಾರೋ ಅಲ್ಲಿ ಹೋಗ್ಬಿಟ್ಟು, ಏ ನೀನು ಸಂಸ್ಕರಣೆ ಮಾಡಿಬಿಟ್ಟು ಇಲ್ಲೇ ಸೆಗ್ರಿಗೇಟ್ ಮಾಡು ಅಂತ ಹೇಳ್ಬೇಕು. ಇಡೀ ಊರ್ದೆಲ್ಲ ಮಾದೇವಪುರ ತಗೊಂಬಂದು ಇಲ್ಲ ಹಾಕಿದ್ರೆ ಬದುಕಾಕತ್ತದ? ಇಲ್ಲಿ ಉಸಿರಾಡಕತ್ತದ? ಚಿಕನ್ ಕಟ್ ಮಾಡೋನು ಇವತ್ತು ಕಟ್ ಮಾಡಿದ್ರೆ 24 ಗಂಟೆ ಅದೆಲ್ಲ ಪುಟ್ರಿಫಿಕೇಶನ್ ಆಗಿ ಫಂಗಸ್ಸು ಬ್ಯಾಕ್ಟೀರಿಯಾ ಎಲ್ಲ ಬೆಳೆದಾದ್ಮೇಲೆ ಇಲ್ಲಿ ಕಳ್ಸೋದು. ಅವ್ನು ಇಲ್ಲಿ ಸೆಗ್ರಿಗೇಟ್ ಮಾಡ್ತಾನಂತೆ. ಇವ್ನು ಹೋಗ್ತಾ ಇದ್ರೆ ಸರ್ಕಾರದಲ್ಲಿ ಫೈಟ್ ಮಾಡಿ ಶಾಸನ ಸಭೆಯಲ್ಲಿ ಪ್ರತಿ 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 ಚಿಕನ್ ಅಂಗಡಿಲೂ ಒಂದೊಂದು ಸಂಸ್ಕರಣಾ ಘಟಕ ಮಾಡೋದು. ಇಲ್ಲಿ ನೋಡಿ, ಕಸದ 600 ಕೋಟಿ ಕೊಡ್ತಾರೆ ನೋಡಿ, 600 ಕೋಟಿ ಕೊಡ್ತಾರೆ ಇಲ್ಲಿ ಪ್ರತಿ ವರ್ಷ ಕಸ ವಿಲೇವಾರಿ ಘಟಕಕ್ಕೆ. ಏನು ಇವ್ರು ಮಾಡ್ತಾ ಇರೋದು? ಇವ್ರೇನು ಮಾಡ್ತಾವ್ರೆ? 600 ಕೋಟಿ ಇಲ್ಲಿ ಸಂಸ್ಕರಣೆ ಆಗ್ತಾ ಇದೆಯಾ? ಪಾಲ್ದಾರ್ ಇವರೆಲ್ಲ. 100 ಗಾಡಿ ಹಾಕ್ಬೇಕು BBMP ಇಂದ ಅಂತ ಒಂದು ರೆಸಲ್ಯೂಷನ್ ಇದೆ. BBMPಲಿ 300-400 ಗಾಡಿ ಹಾಕ್ತಾರೆ. ಇಲ್ಲಿ ಜನಪ್ರತಿನಿಧಿಗಳದ್ದು, ಅಧ್ಯಕ್ಷರುಗಳದ್ದು, ಇವ್ರದ್ದೆಲ್ಲ ಇವ್ರು BJP ಪಟಾಲಮ್ಗಳದ್ದೆಲ್ಲ ಹತ್ತತ್ತು ಗಾಡಿ ಬಿಟ್ಕೊಬಿಟ್ಟವ್ರೆ ದುಡ್ಡು ಹೊಡ್ಯಾಕ. ಜನಗಳ ಪರವಾಗಿ ಅವ್ರಿಲ್ಲ, ದುಡ್ಡಿನ ಪರವಾಗಿ ಅವರೇ. ಕಸದಾಗ ರಸ ಬರ್ತದ ಅವ್ರಕ, ರಸ ನೋಡ್ತಾರೆ ಹೊರತು ಇಲ್ಲಿನ ಜನಗಳ ಹೆಚ್ಚು ಯೋಗಕ್ಷೇಮ ನೋಡ್ತಾ ಇಲ್ಲ.
ನಿಮ್ಮ ಹೆಸರು ಸರ್?
ಸರ್ಕಾರ ಗಮನಕ್ಕೆ ಗೊತ್ತಿಲ್ಲ ಸ್ವಾಮಿ, ಇದು ಇಲ್ಲಿಗಲ್ ಮಾಡ್ತಾವ್ರೆ.
ಸರ್ಕಾರ ಗಮನಕ್ಕೆ ಇಲ್ಲ ಅದು.
ಸರ್ಕಾರದ ಗಮನಕ್ಕೆ ಗೊತ್ತಿಲ್ಲ. ಸರ್ಕಾರ ಬರ್ಲಿ, DC ಬರ್ಲಿ.
ಆಯ್ತಪ್ಪ, ಸರ್ಕಾರದಿಂದ ಪರವಾನಗಿ ಕೇಳ್ತಾ ಇದ್ದೀನಿ, ಪರವಾನಗಿ ಕೊಡ್ತಾ ಕ್ರಮ ಎಲ್ಲ ಇಲ್ಲಿಗಲ್ ಆಗಿ ಇಲ್ಲಿನ ಶಾಸಕರು ಎಲ್ಲಾರ ಮೇಲೆ ದೌರ್ಜನ್ಯ ಮಾಡಿ ಇಲ್ಲಿ ನಮ್ಮ ಲೀಡರ್ಸ್ನ ತಳ್ಕೊಂಡು ರೌಡಿಗಳನ್ನ ಇಟ್ಕೊಂಡು ಕಾರ್ಯಕ್ರಮ ಮಾಡ್ತಾರೆ.
ಎಲ್ಲಿ ಏನ್ ಪರ್ಮಿಷನ್?
ಈ ತ್ಯಾಜ್ಯನ ಆ ಕಡೆ ಒಂದು ಸ್ವಲ್ಪ ನೀವು ನೋಡಿದ್ರೆ ಗೊತ್ತಾಗ್ತದೆ ಏನಿಲ್ಲಿ ಬಡ ಜನಕ್ಕ ಪರಿಸ್ಥಿತಿ ಏನು ಅಂತ.
ಕೈ ಕೈ
ಆ ಮಹಿಳೆಯರನ್ನ ಸಮೇತ ಕಾರ್ಯಕ್ರಮಕ್ಕೆ ಬಿಡದೆ ಅವ್ರ ಆಗು ಹೋಗುಗಳನ್ನ ಕೇಳಕ್ಕೆ ಇವ್ರಿಗೆ ಒಂದು 10 ನಿಮಿಷ ಸಮಯ ಇಲ್ಲ. ನಿಲ್ಸಿದ್ರು ಅಂತ ಹೇಳ್ಬಿಟ್ಟು ಪೊಲೀಸನ್ನ ಕರ್ಸ್ಕೊಂತಾರೆ, ರೌಡಿಗಳನ್ನ ಕರ್ಸಿ ತಳ್ಕೊಂಡು ಹೋಗ್ತಾರೆ. ಏನಿದ್ ದೌರ್ಜನ್ಯ ಮಾಡ್ಕೊಂಡು ಇವರು ಎಷ್ಟು ದಿನ ಶಾಸಕರಾಗಿ ಮುಂದುವರಿಯಕ್ಕಾಗುತ್ತದೆ? ಇದನ್ನೆಲ್ಲ ಅರ್ಥಕೊಬೇಕು. ಇವರು ಜನದ ರಕ್ಷಣೆಗೋಸ್ಕರ ಇರುವಂತ ಶಾಸಕರು ಅಂತ ಗೆಲ್ಸಿದ್ರು ಈ ಜನ ಎಲ್ಲ. ಇವತ್ತು ಅವ್ರಿಗೆ ಇವ್ರು ಏನ್ ಮಾಡ್ತಾ ಇದಾರೆ, ಏನ್ ಕೆಲಸ ಮಾಡ್ತಾರೆ ಅನ್ನೋದು ಗೊತ್ತಾಗಿದೆ. ಮುಂದಿನ ದಿನಗಳಲ್ಲಿ ಆ ಜನಗಳ ಪಾಠ ಕಲ್ಸಕ್ ಮೊದಲು ಇದನ್ನೆಲ್ಲ ತಂದು ಅವ್ರ ಮನೆಗೆ ಕಸ ಹಾಕ್ಬಿಟ್ಟು ಹೋಗೋಂಥ ಕೆಲಸ ಮಾಡ್ತಾರೆ. ಇವ್ರು ಇರೋದು ಇಂದಿರಾನಗರ, ಈ ಸ್ಥಳೀಯವಾಗಿ ಇರುವಂಥ ಶಾಸಕರಲ್ಲ. ಇಲ್ಲಿ ಸ್ಥಳೀಯವಾಗಿ ಇಲ್ಲೊಂದು ಲೋಟ ನೀರು ಕುಡಿದ್ರೆ ಗೊತ್ತಾಗುತ್ತೆ ಅದರಲ್ಲಿ ಎಷ್ಟು ಕಲುಷಿತ ಆಗಿದೆ, ಎಷ್ಟು ಗಲೀಜಿದೆ.
ಜನ ಕುಂಟೆಗಳೆಲ್ಲ ಸೇರ್ಕೊಂಡ್ಬಿಟ್ಟವೆ.
ಬರೋ ಗಾಳಿ ಸಮೇತ ಕಲುಷಿತ ಗಾಳಿನೇ. ಅವ್ರು ಇರ್ಬೇಕೋ ಸಾಯ್ಬೇಕೋ ಇಷ್ಟನ್ನ ಹೇಳ್ರಿ. ಏನಾದ್ರೂ ಕೇಳಿದ್ರೆ ನಿಮ್ದೇ ಸರ್ಕಾರ ಅಂತಾರೆ. ಅದು ಇವತ್ತು ಹಾಕಿರೋ ಕಸ ಅಲ್ಲ, ಈ ಹಿಂದೆ 3 ವರ್ಷಗಳಲ್ಲಿ.
ಕಣ್ಣೂರು ಗ್ರಾಮ ಪಂಚಾಯತಿ ಇದು ಮೂಲತಃ ಇದು ಸರ್ವೆ ನಂಬರ್ 50 ಸರ್ಕಾರಿ ಗೋಮಾಳ ಜಾಗ ಇದು. ಇದಕ್ಕೆ ಇವರು ಪಂಚಾಯತಿಯಿಂದ ಪರ್ಮಿಷನ್ ತೊಗೊಂಡಿದ್ದೀವಿ ಅಂದ್ಬಿಟ್ಟು ಒಂದು ಕಸ ಇದು ಪ್ರಾಣಿ ತ್ಯಾಜ್ಯ ಸಂಸ್ಕರಣಾ ಘಟಕನ ಮಾಡ್ತಾ ಇದ್ದಾರೆ ಇಲ್ಲಿ ಇಲ್ಲಿಗಲ್ಲಿ. ಆಲ್ರೆಡಿ ಇಲ್ಲಿ BBMP ಅವರು ತಂದು ಕಸನ ಸುರಿತಾವ್ರೆ ಅವೈಜ್ಞಾನಿಕವಾಗಿ, ಅದರಿಂದ ಉಸಿರಾಡೋಕ್ಕೆ ಆಗ್ತಾ ಇಲ್ಲ. ಇನ್ನು ಈ ಘನತ್ಯಾಜ್ಯ ಅದು ಬಿಟ್ಟು ಇಲ್ಲಿ ಪ್ರಾಣಿ ತ್ಯಾಜ್ಯನ ಬೇರೆ ಹಾಕ್ಬಿಟ್ರೆ ಇಲ್ಲಿ ಸರ್ವೆ ನಂಬರ್ 50ರಲ್ಲಿ ಇಲ್ಲಿ ಜನವಸತಿಗಳು ಇರೋಕೆ ಸಾಧ್ಯ ಇಲ್ಲ. ಆಮೇಲೆ ಇವ್ರು ಪಂಚಾಯತಿಯಿಂದ ಯಾವುದೇ ಪರ್ಮಿಷನ್ ತೊಗೊಂಡಿಲ್ಲ, ದೌರ್ಜನ್ಯದಿಂದ ಮಾಡ್ತಾವ್ರೆ. ಎಲ್ಲಿ ಜಿಲ್ಲಾಧಿಕಾರಿಗಳನ್ನ ತಗೊಂಡಿಲ್ಲ. ಈ ಸರ್ವೆ ನಂಬರ್ ಇದು, ಸರ್ವೆ ನಂಬರ್ 30 ವರ್ಷ ತಗೊಂಡಿದ್ದೀವಿ ಅಂತಾರೆ, ರೆಸೊಲ್ಯೂಷನ್ ಮಾಡಿದ್ದೀವಿ ಅಂತಾರೆ. ಯಾವತ್ತು ಯಾವುದು ರೆಸೊಲ್ಯೂಷನ್ ಮಾಡಿಲ್ಲ. ಕೌನ್ಸಿಲಲ್ಲಿ, ಪಂಚಾಯತ್ ಕೌನ್ಸಿಲಲ್ಲಿ ಇದ್ರ ಬಗ್ಗೆ ಚರ್ಚೆನೇ ಆಗಿಲ್ಲ. ಇವರು ದೌರ್ಜನ್ಯಯುತವಾಗಿ ಮಾಜಿ ಸಚಿವರು ಅರವಿಂದ್ ಲಿಂಬಾವಳಿಯವರ ಸಹಪಾಠಿಗಳು ಗೂಂಡಾ ಥರ ವರ್ತನೆ ಮಾಡ್ತಾರೆ.
ಎಲ್ಲಾನು ತಳ್ಕೊಂಡು
ಕೇಳಿದ್ರೆ ಇದು ಇಲ್ಲಿಗಲ್ ಮಾಡ್ತಾ ಇರೋದೇ ಇಲ್ಲಿಗಲ್ ಇದು. ಇವ್ರೇನು ಅವೈಜ್ಞಾನಿಕವಾಗಿ ಈ ಏರಿಯಾನೇ ಹಾಳು ಮಾಡವ್ರೆ. ಇನ್ನು ಇದನ್ನೊಂದನ್ನು ಪ್ರಾಣಿ ತ್ಯಾಜ್ಯ ಇಡೀ ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿ ಫುಲ್ ತೊಗೊಂಬಂದು ಇಲ್ಲಿ ಹಾಕಿದ್ರೆ ನಾವು ಹೆಂಗೆ ಉಸಿರಾಡೋದು? ಪ್ರಾಣಿ ತ್ಯಾಜ್ಯ ಹಾಕಿದ್ರೆ ಇಲ್ಲಿ ಬದುಕಾಕತ್ತದ? ಇಲ್ಲೆಲ್ಲ ಪಾಪ ಕೂಲಿ ಕಾರ್ಮಿಕರು, ಬಡವರು, ದೀನ ದಲಿತರು ಇರೋದು. ಇವ್ ನೀರು ಈ MLA ಮಕ್ಕಳು ಎಲ್ಲ ಇಲ್ಲಿ ವಾಸ ಮಾಡ್ತಾರೆ. ಇಲ್ಲಿ ಬಂದು ಸಮಸ್ಯೆ ಹೇಳಪ್ಪ ಅಂತಂದರೆ ಈ ಥರ ನಮ್ಮ ಮೇಲೆ ದೌರ್ಜನ್ಯ ಮಾಡ್ಕೊಂಡು ಜನಗಳು ಕರ್ಕೊಂಬಂದು ಗುಂಡಾಗಿರಿ ಮಾಡ್ತಾರೆ. ಏನು ಮಾಡೋದು? ಇಲ್ಲಿ ಪೊಲೀಸ್ ಸ್ಟೇಷನ್ದೂ ಪರ್ಮಿಷನ್ ತಗೊಂಡಿಲ್ಲ ಅವರು. ಇದು ನಮ್ಮ ಪಂಚಾಯತಿ ಘಟಕ ಮಾಡ್ಕೊಂಡಿದ್ದೀವಿ. ಇಲ್ಲಿ ಪಂಚಾಯತಿ ಘಟಕದಲ್ಲಿ ಅವೈಜ್ಞಾನಿಕವಾಗಿ ಮಾಡ್ತಾವ್ರೆ ಇವರು. ಇದನ್ನು ಕೇಳೋಕ್ಕೆ ನಮ್ಗೆ ರೈಟ್ಸ್ ಇಲ್ಲ ಅಂತ ಹೇಳ್ತಾರೆ. ಏನು ಮಾಡೋಣ? ಇದೇನು ಇದೇನು ನಮ್ಮ ಸಂವಿಧಾನದಲ್ಲಿ ಇದ್ದೀವಾ? ನಾವು ಕಾನೂನಾತ್ಮಕವಾಗಿ ಸಂವಿಧಾನದ ಅಡಿಲೇ ನಾವು ಕೇಳ್ತಾ ಇದ್ದೀವಿ. ನಮ್ಮ ಹಕ್ಕಿದು, ನಮ್ಮ ರೈಟ್ಸು. ನಾವು ಶಾಂತಿಯುತವಾಗಿ, ನಮ್ಮ ಹತ್ರ ಏನು ಆಯುಧ ಇಲ್ಲ, ಏನೂ ಇಲ್ಲ. ಏನು ಸ್ವಾಮಿ ಇದು ಯಾವ ನ್ಯಾಯ ಇದು? ಮಹದೇವಪುರದಲ್ಲಿ ಬೇರೆ ಜಾಗ ಇಲ್ವಾ? ಇದೇ ಜಾಗ ಬೇಕಾ? ಗಾಯದ ಮೇಲೆ ಬರ ಹೇಳ್ದಂಗೆ ಇದನ್ನ ಹಾಕ್ಬಿಟ್ರೆ ತಗೊಂಡ್ರೆ ಪರ್ಮಿಷನ್ ಇಲ್ದಿರ ಮಾಡ್ತಾವ್ರೆ, ಅದು ಇಲ್ಲಿಗಲ್ ಅಲ್ವಾ? ಇಲ್ವಾ? ಇದು ಸರ್ಕಾರಿ ಕಾರ್ಯಕ್ರಮ. ಇದು ಸರ್ಕಾರಿ ಜಾಗದಲ್ಲಿ ಮಾಡಬೇಕಾದ್ರೆ ಸರ್ಕಾರಿ DC ಇರಬೇಕು, ತಹಸೀಲ್ದಾರ್ ಇರಬೇಕು, EO ಇರಬೇಕು, ಅಥವಾ ಪಂಚಾಯತ್ ಕನಿಷ್ಠ PDO ಇರಬೇಕು. ಇದಾರ ಇಲ್ಲಿ? ಅವನು ಯಾವನ ಅಯೋಗ್ಯ ಪಂಚಾಯತಿ ಅಧ್ಯಕ್ಷ ಅವ್ರ ಜೊತೆ ಶಾಮೀಲಾಗಿ ದುಡ್ಡು ಹೊಡೆಯೋಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ನಂಬ್ಕೊಂಡು ಇಲ್ಲಿ ಇಲ್ಲಿಗಲಿ ಕನ್ಸ್ಟ್ರಕ್ಷನ್ಗಳೆಲ್ಲ ಮಾಡ್ತಾವ್ರೆ. ಇದೇನು ಕೇಳೋರು ಯಾರು ಇಲ್ವಾ ಇದಕ್ಕೆ? ಒಬ್ಬ ಪಂಚಾಯತಿ ಸದಸ್ಯರುಗಳು ನಾವೆಲ್ಲ, ನಮಗೆ ಗಮನಕ್ಕೆ ಬರ್ದಿರೋ ಇವ್ರು ಇಲ್ಲಿ ಕಾರ್ಯಕ್ರಮ ಮಾಡ್ತಾವ್ರಲ್ಲ, ಇವ್ರಿಗೆ ಎಷ್ಟು ದುರಹಂಕಾರ ಇರಬೇಕು. ಇವ್ರು ಸಂವಿಧಾನನ ರಕ್ಷಣೆ ಮಾಡ್ತಾರೆ ಇವರು, ಭಕ್ಷಿಕರು ಇವರೆಲ್ಲ. ಸೂಟ್ ಕೇಸ್ ಹೋದವ್ರ ಕಡೆ ಮಾತಾಡ್ತಾರಲ್ಲ ಇವರು. ಇವು ಇಲ್ಲೇನು ಬಡ ಜನತೆ ಬಗ್ಗೆ ಏನಾರು ಕೇಳ್ತಾರಾ? ಉಸಿರಾಡೋಕ್ಕಾಗ್ತಾ ಇಲ್ಲ ಸ್ವಾಮಿ. ಇಲ್ಲಿ ನೋಡಿ, ಇಲ್ಲಿ ಕಾರ್ಬನ್ ಮಾನಾಕ್ಸೈಡ್ ಎಷ್ಟು ಪರ್ಸೆಂಟ್ ಇದೆ ನೋಡಿ. ಅಲ್ಲಿ ನೋಡಿ, ಇಲ್ಲೇ ಕಾಣಿಸ್ತದೆ ನಿಮಗೆ ಕಸ.
ಆ ಎದುರುಗಡೆ ನೋಡಿ.
ನೋಡಿ ನೋಡಿ, ಅಲ್ಲೇ ನೋಡಿ ಕಸ ಹೆಂಗಿದೆ ಅಂತ. ನಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ ಇದೆ, ಅಪ್ ಟು ಡೇಟು. ಏನು ಸ್ವಾಮಿ ಇವ್ರು ಪಬ್ಲಿಕ್ ಪಂಚಾಯತ್ ಪಾರ್ಟ್ನರ್ಶಿಪ್ಪಲ್ಲಿ ಮಾಡಿದೀವಿ ಅಂತಾರೆ.
ಅಣ್ಣ ತಗೊಂತೀವಿ.
ರೆಸೊಲ್ಯೂಷನ್ ನೋಡಿ, ರೆಸೊಲ್ಯೂಷನಲ್ಲಿ ಇವ್ರು ಹೇಳ್ತಾರೆ 3/12/2022ರಲ್ಲಿ ರೆಸೊಲ್ಯೂಷನ್ ಮಾಡಿದೀವಿ ಅಂತಾರೆ. ರೆಸೊಲ್ಯೂಷನಲ್ಲಿ ಎಲ್ಲಾಗಿದೆ ನೋಡಿ, ಯಾವ ಕಾಪಿಲಿ ರೆಸೊಲ್ಯೂಷನ್ ಇದೆ ನೋಡಿ. ರೆಸೊಲ್ಯೂಷನ್ ಆಗಿಲ್ಲ. ಪಂಚಾಯತಿ PDOಗೆ ಸರ್ಕಾರಿ ಜಾಗನ, ಗೋಮಾಳ ಜಾಗನ ಕೊಡೋಕೆ ರೈಟ್ಸೇ ಇಲ್ಲ. ಅವನು ಅಥೆಂಟಿಫೈ ಅಲ್ಲ ಅವನು PDO. ಅವನ ಹತ್ರ ಇವ್ರು ಬೋಗಸ್ ಆಗಿ ದುಡ್ಡುಗಳು ಕೊಟ್ಬಿಟ್ಟು ಇವ್ರು ಮಾಡಿಸ್ಕೊಂಬಿಟ್ಟು ಇವ್ರು ಪಂಚಾಯತಿ PDO 30 ವರ್ಷ ಬದುಕಾಗತ್ತದ ಸ್ವಾಮಿ ಸರ್ಕಾರಿ ಜಾಗನ?
ಸರ್ಕಾರದ ಮೇಲೆ ಹೊಣೆ ಹಾಕ್ತಾರೆ.
ಇದೊಂದು ಸರ್ಕಾರಿ ಗೋಮಾಳ ಜಾಗನ ನುಂಗು ಹಾಕುವಂಥ ಹುನ್ನಾರ. ಇದರಲ್ಲಿ ಅರವಿಂದ್ ಲಿಂಬಾವಳಿ ಮಾಜಿ ಸಚಿವರದ್ದು ಪಾತ್ರ ಇದೆ, ಪಾರ್ಟ್ನರ್ಶಿಪ್ ಇದೆ. ಜನದ ಕಷ್ಟ ಇದೆ ಪಾಪ, ಇಲ್ಲಿ ಏನೋ ಉಸಿರಾಡಕತ್ತ ಇಲ್ಲ ಅಂದ್ರೆ ಬರಲ್ಲ. ಇಲ್ಲಿ ಬಂದು ನೋಡಿ ಅವ್ರಿಗೆ ಉದ್ಘಾಟನೆ ಮಾಡ್ತಾರೆ. ಇದೇನು ಉಳ್ಳವ್ರ ಪರವಾಗಿ ವಿರೋಧ ಪಾಪ.